ಹಲೋ ಗಾಯ್ಸ್, ಎಲ್ರಿಗೂ ಮೀಮ್ ರಿವ್ಯೂನ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದಾರೆ? ನಾನಂತೂ ಸಖತ್ತಾಗಿದ್ದೀನಿ. ಇವತ್ತು ನೀವು ಕಳ್ಸಿರೋ ಸ್ವಲ್ಪ ಮೀಮ್ಸ್ಗೆ ರಿವ್ಯೂ ಮಾಡೋಕೆ ಬಂದಿದ್ದೀನಿ. ವಿಡಿಯೋ ತುಂಬಾ ಅಂದ್ರೆ ತುಂಬಾ ಮಜಾ ಇರುತ್ತೆ, ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ವಿಡಿಯೋ ಎಂಡ್ವರೆಗೂ ನೋಡ್ರಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ, ಸೊ ಮತ್ತೆ ತಡ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಬರ್ರ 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 ಬರ್ರ.
Okay, let's move on to our first video. Fourteen year old me. ದೊಡ್ಡವನಾದ್ಮೇಲೆ
engineering.
ಹ್ಞೂ
ಸೈಂಟಿಸ್ಟ್.
ಹಾಂ
ಐನೂರು ರೂಪಾಯಿ ತರಕಾರಿ ಅಂಗಡಿ, ಐದು ಸಾವಿರದ ದಿನಸಿ ಅಂಗಡಿ, ಐವತ್ತು ಸಾವಿರದ ಪ್ರಾವಿಷನಲ್ ಸ್ಟೋರ್, ಐದು ಲಕ್ಷದ ಡಿಪಾರ್ಟ್ಮೆಂಟಲ್ ಸ್ಟೋರ್.
ದೊಡ್ಡವ್ರು ಆಗ್ತಿದ್ದಂಗೆ ನಮ್ಮ ಎಕ್ಸ್ಪೆಕ್ಟೇಷನ್ಸ್ ಕಡಿಮೆ ಆಗ್ತಾವೆ. ಲೈಕ್ ಹೆಂಗಂತಂದ್ರೆ ನಮ್ಮ ನಮ್ಮ ಯೋಗ್ಯತೆ ನಮಗೆ ಗೊತ್ತಾಗ್ಬಿಡುತ್ತೆ. ಇವಾಗ ನೋಡ್ರಿ, ಫಸ್ಟ್ ಪೊಲೀಸ್ ಅಂತ ಹೇಳ್ತೀವಿ, like first I P S, ಆಮೇಲೆ ಇನ್ನೊಂದು ಪಿ ಎಸ್ ಐ ಅಂತೆ, ಇನ್ನೊಂದು ಕಾನ್ಸ್ಟೇಬಲ್, ಹಿಂಗೆ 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 ನಡಕ್ ಬರ್ತಾವೆ ಪೊಲೀಸ್ ಆಗೆ. ಮತ್ತೆ ಅದಾದ್ಮೇಲೆ ಇದಾಗಲ್ಲ ನಮ್ಮ ಕೈಲಿ ಅಂದಂಗೆ ಇನ್ನು ಇನ್ನೂ ಸ್ವಲ್ಪ ತಳಗೆ ಯಾವ ಜಾಬ್ ಇರ್ಬೋದು ಅದನ್ನ ಹೇಳ್ತೀವಿ. ಇನ್ನು ಹೋಗ್ತಾ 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 ಯಾವ ಲೆಕ್ಕಕ್ಕಂತಂದ್ರೆ ಲಾಸ್ಟಿಗೆ ಕಳ್ಳರಾಗ್ಬಿಡ್ತೀವಿ ರೀ.
ಬರೀ ಇಂಥದೆಯಾ?
ಒಂದೊಂದು ಒಂದೊಂದು ಮುತ್ತು.
ಗಂಡ ಹೆಂಡತಿ, ಓಕೆನಾ?
ಏನಿದು?
ನಮ್ಮ ವಿಜಯಲಕ್ಷ್ಮಿ ಅಕ್ಕೆ ಅವರಲ್ಲ, ಅವ್ರು ಬಂದು ದೊಡ್ಡವರು, ಇವ್ರು ಚಿಕ್ಕವರು. ನಮ್ಮ ಬಾಸು ಎರಡ್ ಪೇಕ್ ಜಾಸ್ತಿ ಆಗಿ ಏನೋ ಹೊಡೆದಿರ್ಬೋದು, ಅದಕ್ಕೇನೆ ಹೇಳಕ್ಕಾಗಲ್ಲ.
ಆರೋಪಗಳು ಕೇಳಿ ಬರ್ತದೆ, ನಿಮ್ಗೆ ಗೊತ್ತು ಏನಕ್ಕೆ ಇರ್ಬೋದು ಅಂತ ಹೇಳ್ತೀನಿ.
ಅವ್ರ ಮೇಲೆ ಹೊಟ್ಟೆ ಉರಿ, ಅವ್ರು ಬೆಳೀತಾ ಇದ್ದಾರೆ ಅಂತ ತಿಕ್ಕ ಉರಿ, ಅವ್ರ ಆಪೋಸಿಟ್ ಮಾಡ್ತಾ ಇರ್ಬೋದಲ್ಲ.
ಲೈಕ್ ನೀವೇ ನನ್ನ ಮುಂಚೆಯಿಂದ ಫಾಲೋ ಮಾಡಿದರೆ ಗೊತ್ತಿರುತ್ತಾ, ನಾನು ಎಲ್ಲ ಟೈಮಾಗೂ ಡಿ ಬಾಸ್ ಪರವಾಗಿ ವೀಡಿಯೋ ಮಾಡಿದ್ದೀನಿ. ಅವಾಗ ಬ್ಯಾನ್ ಮಾಡಿದಾಗೂ ಅದು ವೀಡಿಯೋ ಇನ್ನೂ ಇದೆ ನನ್ನ ಅಕೌಂಟಲ್ಲಿ, ನೀವು ಹಳೆ ವೀಡಿಯೋಸ್ ನೋಡ್ತಾ ಹೋದ್ರೆ ಅಲ್ಲಿದೆ. ಮತ್ತು ಕ್ರಾಂತಿ ಕೂಡ ಅದು ಒಂದು ವೀಡಿಯೋ ಮಾಡಿದ್ವಿ. ಈ ಟೈಮಲ್ಲಿ ಯಾಕೆ ಮಾತಾಡ್ತಿಲ್ಲ ಅಂತಂತಂದರೆ ಲೈಕ್ ತನಿಖೆ ನಡೀತೈತಿ, ನಾವು ಸುಮ್ಮನೆ ಏನೋ ಒಂದು ಕಮೆಂಟ್ ಪಾಸ್ ಮಾಡೋ ಬದಲು ಲೈಕ್ ನೋಡೋಣ ಏನು ಬರುತ್ತಾ ವರ್ಡಿಕ್ಟ್ ಅಂತಂದೇಳಿ ಕಾದ್ ನೋಡ್ಬೇಕು. ಯಾಕಂತಂದ್ರೆ ನಾವು ಅದೇನೋ ಒಂದಾಗಿರುತ್ತ, ನಾವಿಲ್ಲಿ ಏನೋ ಒಂದು ಹೇಳಿ ಲೈಕ್ ಬೇಡ ಅವೆಲ್ಲ. ಲೈಕ್ ತುಂಬ ಜನ ಅದೇ ಕೇಳ್ತಿದ್ರಿ, ಇವಾಗ ಮಾತಾಡಿ ಅಂತಂದೇಳಿ. ಏನು ಮಾತಾಡೋದು, ಸ್ವಲ್ಪ ತಡ್ರಿ, ಅದೇ ಕಾನೂನಿದೆ, ಅದ್ರ ಮೇಲೆ ಎಲ್ಲರೂ ನಂಬಿಕೆ ಇಡೋಣ ಅಷ್ಟೇ.
ಒಂದು ಓಟ್ ಜಾಸ್ತಿ ಬಂದ್ರೆ ನಾನು ರಾಜೀನಾಮೆ ಕೊಡಕ್ಕೆ
ಓ ರಿಯಾಕ್ಷನ್ ಕೊಟ್ರ ಅಣ್ಣ ಯಾವಾಗ?
ಸವಾಲ್ನ ಅವ್ರು ಒಪ್ಕೊಂಡ್ರು.
ಎಕ್ಸ್ಪೆಕ್ಟ್ ಮಾಡಿದ್ದೆ ನಾನು ಇದೇ ಆನ್ಸರ್ನೇ.
ಅವ್ರು ಕ್ವಶನ್ ಪೇಪರೇ ಕೊಡದೆ ನಾನು ಬರ್ದಿರೋ ಆನ್ಸರ್ ರಾಂಗ್ ಅಂದ್ಬಿಟ್ಟು.
ಹೌದು ಸರ್, ಕರೆಕ್ಟ್ ಸರ್. ಎಂತೆಂಥದನ್ನ ಫೇಸ್ ಮಾಡಿಲ್ಲ ಅವ್ರ ಲೈಫಲ್ಲಿ, ಇದನ್ನ ಫೇಸ್ ಮಾಡೋದು ಅವ್ರಿಗೆ ಹೆಂಗೆ ಕಷ್ಟನ ನೋಡ್ರಿ. ಎಷ್ಟು ಈಸಿಯಾಗಿ ಈಸಿಯಾಗಿ ನೋಡ್ರಿ ಪ್ಲೇಟ್ ಟರ್ನ್ ಮಾಡ್ಬಿಟ್ರಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಹ್ಮ್
ದಂಡ ಕಟ್ಟಬೇಕಂದ್ರೆ ಫಸ್ಟ್ ಜ್ಞಾಪಕ ಬರೋದು ನಮ್ಮ team R C B.
ಹ್ಮ್
Instagram open ಮಾಡಿದ್ರೆ ಫಸ್ಟ್ ಬರೋದು ಮೀಮ್.
ಶ್ರೇಯಾಂಕ ಅವ್ರ ಎಕ್ಸ್ಪ್ರೆಷನ್ ನೋಡ್ರಿ,
ಫಸ್ಟ್ ಬರೋದೇ ನಮ್ಮ R C B team. R C B ಅಂದ್ರೆ ಏನೋ ಒಂಥರ ಗತ್ತು,
ರೈಮಿಂಗ್ ಎಲ್ಲ ಐತಿ.
ಆರ್ ಸಿ ಬಿ ಅಂದ್ರೆ ಬರೀ ಹೆಸರಲ್ಲ ಗುರು, ಆರ್ ಸಿ ಬಿ ಅಂದ್ರೆ ಪ್ರತಿಯೊಬ್ಬ ಕನ್ನಡಿಗನ ಉಸಿರು.
ಹ್ಮ್ ಅದು ಲಾಸ್ಟಿಗೆ ಒಂದು ಡೈಲಾಗ್ ಕೇಳಿ ಅವರು ಇವ್ರೇನು ಬಾಲಿಂಗ್ ಮಾಡ್ತಾರಲ್ಲ, ಆ ಕಾರಕ್ಕೆ ಬಾಲು ಯಾವ ಬಾಲ್ ಗಟ್ಟಿ ಇರೋ ಬಾಲ್ ಅದನ್ನ ತಗೊಂಡು ಇವ್ನಿಗೆ ತಲೆಗೆ ಹೊಡೆದಾರ, ಅದನ್ನು ಕಟ್ ಮಾಡ್ಯಾನ ಅಣ್ಣ. ಅವ್ರ ಡೈಲಾಗ್ ಕೇಳಿ ಮೇಡಮ್ ಅವರು ತಲೆಗೆ ಹೊಸ್ಬಿಟ್ಟಾರ ಬಾಲ್ನ. ಏನು ಡೈಲಾಗ್ರು ನಿಮ್ದೆಲ್ಲ. ಮಾರಲ್ ಆಫ್ the story ಹಾಂ ಹಾಂ ಹಾಂ
ಮಾಡ್ಬೇಕಾ? ಜಾತಿನೂ ನೋಡಲ್ಲ, ಬಡವ್ರಂತನೂ ನೋಡಲ್ಲ.
ಹಾಂ
ಮತ್ತು ಮದ್ವೆದಾಗ್ಲಿ ಜಾತಕ ತಗೊಂಡೋಗ್ತಾರೆ ನೋಡಕ್ಕೆ.
ಹೌದು,
ಈ ಜಗತ್ತಿರೋದೇ ಹಿಂಗೆ.
ಹೌದು, ನಿಜಾಂಶ, ರಿಯಾಲಿಟಿ. ಅಕ್ಕ ರಿಯಾಲಿಟಿ ಹೇಳಿದ್ಲು, ಅಕ್ಕನ ಜೊತೆಗೆ ಏನೋ ಒಂದು ಮೋಸ ಆಗಿದೆ, ಅದಕ್ಕೋಸ್ಕರ ಅಕ್ಕ ತನ್ನ ನೋವನ್ನ ಈ ಥರ ಹೊರಗೆ ಹಾಕ್ತಿದ್ದಾಳಷ್ಟೇ. ನಮ್ಮ ಹುಡುಗಿ ಹೆಂಗಿದ್ದಾಳ ನೋಡ್ರಿ.
ಹುಡುಗಿ ಕೈ ಮೇಳಕ್ಕೂ ಬರೋದಿಲ್ಲ.
ಏಕೆ?
ನಿನ್ನೆ ನೈಟ್ ಎಷ್ಟಕ್ಕೆ ಮಕ್ಕಂಡೆ ಅಂದ್ರೆ ಎರಡ್ ಸಾವಿರಕ್ಕೆ ಅಂತಾಳ.
ಬಿಟ್ಬಿಡು ಬ್ರೋ ಆಕಿನ್ ಫಸ್ಟ್ ಫಸ್ಟ್ ನೀನು ಬಿಟ್ಬಿಡು ಹೇಳ್ತೀನಿ. ರಾಂಗ್ ವೇದಾಗ ಹೊಂಟಿರೋ ಹುಡುಗಿನ ಲವ್ ಮಾಡ್ತಿದ್ದೆ, ಬಿಟ್ಬಿಡು, ಬೇಡ, ಹೀಗೆ ಬಿಟ್ಬಿಡು, ನಿನ್ನ ಜೀವನ ಉದ್ಧಾರ ಆಗುತ್ತೆ, ಚೆನ್ನಾಗಿರುತ್ತೆ, ಪ್ಲೀಸ್ ದಯಮಾಡಿ ಹೇಳ್ತಿದ್ದೀನಿ, ಬಿಟ್ಬಿಡು, ಬೇಡ. ಎರಡು ಸಾವಿರ ರೂಪಾಯಿಗೆ ಯಪ್ಪ.
P O V,
point of view, very important person,
V I P, R I P,
rest in peace,
A T M,
automated teller machine,
J K,
Jammu Kashmir. ಯಪ್ಪ, ಯಾರ್ಯಾರಿಗೆ ಗೊತ್ತಾಯ್ತು?
ಇದರ ಹಿಂದೆ ಇಷ್ಟೊಂದು ವಿಷಯ ಇದೆಯಾ?
ಏನ್ರಿ ಮೀಮ್ಸ್, ಕನ್ನಡ ಮೀಮ್ಸ್ ಇತ್ತೀಚೆಗಂತೂ ದೊಡ್ಡ ಲೆಕ್ಕ ಬಿಡ್ರಿ. ಯಪ್ಪ, ಹೇಗಿದೆ ಫ್ರೆಂಡ್ಸ್ ನಮ್ಮ aunty mass dialogue with expression? ಏನು ಕಮೆಂಟು?
ನೀನು ಈ ರೀತಿ ಕಮೆಂಟ್ ಹಾಕ್ಬೇಕಂದ್ರೆ ನೀನು ಎಷ್ಟು ಜನಕ್ಕೆ ಹು ಹು
ಹುಟ್ಟಿರ್ಬೋದಾ? ಆ ಥರ ಅದೇ ಹೇಳಕ್ಕೆ ಬಂದ್ರ ಆಂಟಿ?
ಬೇಡ ಅಲ್ಲ,
ಬೇಡ.
ಅರ್ಥ ಆಯ್ತಾ?
ಅರ್ಥ ಆಯ್ತು. ಇಷ್ಟೇನಾ? ಅಂದರೆ ಅವ್ರು ಯಾರಿಗೆ ಹೇಳ್ತಿದಾರೆ ಅವ್ರಿಗೆ ಅರ್ಥ ಆಯ್ತಾ ಅಂತ ಕೇಳ್ತಿದಾರಾ? ಓಕೆ, ನಾನು ನಾನು ಯಾಕೆ ಅಂದೆ?
ನೀನು ಹೀಗೆ ಮಾಡಬಾರ್ದಾಗಿತ್ತು ಅಮರ್.
ಅದೇನು ಬಾಯಿ ಗುರುವೇ ನಿಂದು?
ಆರ್ ಆರ್ ನಗರ ವಾಸ್ತು ಇಲ್ಲ.
ಆರ್ ಆರ್ ನಗರ ಏರಿಯಾನೇ ವಾಸ್ತು ಇಲ್ಲ.
ಇಲ್ಲ, ಅಲ್ಲಿ ಎಲ್ಲ ಅಲ್ಲಿ ಹೋದ್ರಲ್ಲಿ ಒಂದಲ್ಲ ಒಂದು ಕೇಸ್ ಹಾಕ್ಸ್ಕೊತಾರೆ.
ಊರಲ್ಲಿ ಮುಕ್ಕಲ್ ಸೆಲೆಬ್ರಿಟೀಸ್ ಎಲ್ಲ ಅಲ್ಲೇ ಇದಾರಲ್ಲ,
ಅದಕ್ಕೆ ಅವ್ರಿಗೆ ಎಲ್ಲರಿಗೂ ಕೇಸು, ಎಲ್ಲರಿಗೂ ಯಾರ ಹೆಸರು ಹೇಳ್ತೀರಿ ಹೇಳಿ, ಎಲ್ಲರಿಗೂ ಒಂದೊಂದು ಹೇಳ್ತೀನಿ ಬೇಕಾದ್ರೆ. ನೀವು ಹೇಳಿ ಹೆಸರು, ಅವ್ರಿಗೆಲ್ಲ ಒಂದು ಕಾಮ ಒಂದು ಒಂದೊಂದು ಒಂದೊಂದು ಕೌಂಟ್ರ್ ಕೊಡ್ತೀನಿ ಬೇಕಾದ್ರೆ.
ಇಲ್ಲ, ಸೊ ಅವರೆಲ್ಲರಿಗೂ ತೊಂದರೆ ಇದೆ.
ಓ ಪರ್ಸನಲ್.
ಏನಕ್ಕೆ ಆರ್ ಆರ್ ನಗರ ವಾಸ್ತು ಪ್ರಾಬ್ಲಮ್ ಇರೋದು
ಸರ್? ಅದು ಎಂಟ್ರೆನ್ಸ್ ನೀವು ಈಶಾನ್ಯ ಮೂಲಲ್ಲಿ ಮೋರಿ ಮೇಲೆ ದಾಟ್ತೀರ.
ಅಯ್ಯಯ್ಯಯ್ಯಯ್ಯ ಅಪ್ಪ, ಸ್ವಲ್ಪ ಸುಮ್ ಕುಂತ್ಬಿಡು ಯಪ್ಪ. ಇದು ಏನ್ರಿ ಬಾಯ ಬಚ್ಚಲ ಯಪ್ಪಂದು ಏನು ಏನನ್ನ ಒಂದು ಅಪ್ಶಕ್ನ ನುಡಿತಾನೆ ಇರ್ತಾನೆ ನೋಡ್ರಿ.
ಅದು ನಿಜಾನೇ.
ಇದಪ್ಪ ಅವೇರ್ನೆಸ್ ಅಂತಂದ್ರೆ, ಅವೇರ್ನೆಸ್ ಅಂದ್ರೆ ಏನಾಯ್ತು?
ನಾವು ಮೊಬೈಲ್ ಅನ್ನ ಜಾಸ್ತಿ ಬಳಕೆ ಮಾಡ್ತಿದ್ವಿ, ಸೋಷಿಯಲ್ ಮೀಡಿಯಾದಲ್ಲಿ ಜಾಸ್ತಿ ವಿಡಿಯೋಸ್ ನೋಡ್ತಿದ್ವಿ, ಆ ಕಾರಣದಿಂದ ನಮ್ಮ ಕಣ್ಣಿಗೆ ಎಫೆಕ್ಟ್ ಆಗಿದೆ.
ಹಾಂ ಹಾಂ
ಮೊಬೈಲ್ನ ಯೂಸ್ ಮಾಡಲ್ಲ ನಾವು.
ಹಾಂ ಎಲ್ರಿಗೂ ಎಲ್ಲರಿಗೂ ಅಲ್ಲ ನೋಡ್ರಿ, ಇಲ್ಲಿ ನೋಡ್ರಿ, ಇರೋರು ಎಲ್ರಿಗೂ
ಯಾಕೆ ಯೂಸ್ ಮಾಡೋದು?
ಕರೆಕ್ಟ್ ಒಂದೇ ಕಣ್ಣಿಗೆ ಎಫೆಕ್ಟ್ ಆಗೈತೆ.
ಕಾರಣದಿಂದ ನಮ್ಮ ಕಣ್ಣಿಗೆ ಹಿಂಗಾಗಿದೆ.
ಹಾಂ ಹಾಂ ಒಂದೇ ಕಣ್ಣಿಗೆ. ಅದು ಹೆಂಗೆ ಎಲ್ರಿಗೂ ಅದು ಹೆಂಗೆ ಒಂದೇ ಕಣ್ಣೇ ಎಫೆಕ್ಟ್ ಆಗುತ್ತೆ? ಅಂದ್ರೆ ಒಂದು ಕಣ್ಣು ಮುಚ್ಚಿ ಮೊಬೈಲ್ ಬಳಸ್ತಿದ್ರ ಹೆಂಗೆ ಇವರು?
ನನಗೂ ಅದೇ ಡೌಟ್.
ಎರಡು ಕಣ್ಣಿಗೆ ಹಾಕೊಂಬಂದ್ರೆ ಚೆನ್ನಾಗಾಗ್ತಿತ್ತು ಏನು ಫ್ರೆಂಡ್ಸ್? ಇಲ್ಲ ಒಬ್ರು ರೈಟಿಗೆ ಹಾಕೊಂಬಂದ್ರೆ ಒಬ್ರು ಲೆಫ್ಟಿಗೆ ಹಿಂಗೆ ಹಾಕೊಂಬಂದ್ರೆ ಆದರೂ ಒಂದು ಏನೋ ಒಂದು ಬಿಡಪ್ಪ ಅವೇರ್ನೆಸ್ ಅಂತೇಳಿ. ಎಲ್ಲರೂ ಒಂದೇ ಕಣ್ಣಿಗೆ ಹಾಕೊಂಬಂದ್ರೆ ಇದೆಂತ ಅವೇರ್ನೆಸ್ ರೀ?
ಇವೆಲ್ಲವೂ ಶುದ್ಧ ಕಟ್ಟುಕತೆ, ಯಾವುದನ್ನು ನಂಬು ಹಾಗೆ ಇಲ್ಲ, ಆಯ್ತಾ?
ದರ್ಶನ್ ಅಭಿಮಾನಿಯ ಹಗುರ ಮಾತು ಏನಂತ?
ಅಲ್ಲ, ನೀವು ನ್ಯೂಸ್ ಚಾನಲ್ ಹೇಳ್ತಿದ್ದೀರಲ್ವಾ, ಅವನ್ನ ಕಿಡ್ನಾಪ್ ಮಾಡ್ಕೊ ಬಂದ್ಬಿಟ್ಟು ಇಟ್ಕೊಂಡು ಕೊಲೆ ಮಾಡಿದ್ರು ಅಂತ.
ಹಾಂ
ಅವ್ನ್ ಸಾವಲ್ಲಿತ್ತು ಅಷ್ಟೇ ಸತ್ತ, ಅದ್ರಲ್ಲಿ ಏನಿದೆ? ಹಾ, ನಿಮ್ಗೆ ಯಾಕೆ ಅರ್ಥ ಆಗ್ತಿಲ್ಲ ಅಂತ ಗೊತ್ತಾಗ್ತಿಲ್ಲ.
ಅಮ್ಮ
ಒಬ್ಬ ಒಬ್ಳು ಹೆಂಗಸು ಪ್ರೆಗ್ನೆಂಟ್ ಆದ್ರೆ ಇಷ್ಟೇ ದಿವಸ ಹುಟ್ಟುತ್ತೆ ಅಂತ ಮಗು ಅಂತ ಹೇಳ್ತಾರೆ, ಆದ್ರೆ ಇಷ್ಟೇ ಗಂಟೆ ಹುಟ್ಟುತ್ತೆ ಅಂತ ಹೇಳಲ್ಲ.
ಹಾಂ ಪ್ರೆಗ್ನೆಂಟ್ ಹಾಂ
ಆದ್ರೆ ಅವರು ಹೇಳಿ ಡೇಟ್ಗೇನು ಹುಟ್ಟಲ್ಲ, ಒಂದ್ ಎರಡ್ ದಿವಸ ಹೆಚ್ಚು ಕಮ್ಮಿಯಾಗೆ ಹುಟ್ಟುತ್ತೆ. ಮನ್ಸನ್ ಸಾವು ಅಷ್ಟೇನೆ, ಯಾರಪ್ಪನು ಹೇಳಿ ಕೇಳಿ ಸಾವು ಬರಲ್ಲ, ಆಯ್ತಾ?
ಹಾಂ
ಅವ್ರನ್ನ ಕಿಡ್ನಾಪ್ ಮಾಡ್ಸೋಗೋಸ್ಕರ ಅವ್ರು ಸತ್ತಿಲ್ಲ, ಅವ್ರ ಸಾವು ಅಲ್ಲಿ ಸರಿ ಇತ್ತು, ಸತ್ರು.
ಹಾಂ
ಅವ್ರಿಗೂ ಸಾವಿಗೆ ಒಂದ್ ನೆಪ ಬೇಕಿತ್ತು ಅಷ್ಟೇನೆ. ಇವಾಗ ನಾವೇ ಅಂತಾನೆ ಇಟ್ಕೊಳ್ಳೋಣ, ಮಿಸ್ ಆಗಿ ಬಸ್ಸಲ್ಲಿ ಹೋಗ್ತಿರ್ತೀವಿ, ಮಿಸ್ ಆಗಿ ಏನಾರ ಅಕಸ್ಮಾತ್ ಸತ್ತೋಗ್ಬಿಟ್ವಿ, ಏನಂತಾರೆ, ಆಕ್ಸಿಡೆಂಟ್ ಆಗಿ ಸಾಯ್ತಾರ ಅಂತಾರೆ, ಇಲ್ಲ ಸೀಟಲ್ಲಿ ಸುಮ್ನೆ ಕೂತಿದ್ವಪ್ಪ, ಮಿಸ್ ಆಗಿ ಸತ್ತೋಗ್ಬಿಟ್ವಿ. ಅದಕ್ಕೆ ಬಸ್ನವ್ರ ಕಾರಣ ಆಗಿರಲ್ಲ, ನಮ್ ಸಾವಲ್ಲಿರುತ್ತೆ, ಅಷ್ಟಕ್ಕೆ ಮುಗಿಯುತ್ತೆ ಅಷ್ಟೇಯ.
ಹಾಂ
ನಾಚಿಕೆ ಆಗ್ಬೇಕು ಈ ನ್ಯೂಸ್ ಚಾನಲ್ಗೆಲ್ಲ, ಮಾನ ಮರ್ಯಾದೆ ಇಲ್ಲ.
ಯಪ್ಪ, ನಮಸ್ಕಾರ ತಾಯಿ, ನಮಸ್ಕಾರ. ಇದ್ರ ಬಗ್ಗೆ ನಾನು ಏನೂ ಮಾತಾಡಕ್ ಹೋಗಲ್ಲ ಫ್ರೆಂಡ್ಸ್, ಸಾರಿ. ಅವ್ನು ಸಾವಲ್ಲಿತ್ತು ಸತ್ತೋದ. ಅಲ್ಲ, ಕಾದು ನೋಡೋಣ, ಕಾನೂನು ಐತಿ ಹಿಂಗೆ ಅನ್ನೋದು ಬೇರೆ. ನಮ್ಮವ್ರು ತಪ್ಪು ಮಾಡಿದಾರೋ ಇಲ್ಲೋ ಮುಂದೆ ಗೊತ್ತಾಗುತ್ತಾ, ಕಾದು ನೋಡೋಣ ಏನು ಹಿಂಗೆ ಮಾತಾಡಿದ್ರು ಒಂದು ಲೆಕ್ಕ. ಅವ್ನು ಸಾವಲ್ಲಿತ್ತು ಸತ್ತೋದ, ಏನಿದ್ರ ಅರ್ಥ?
This is disgusting.
Friends, ನಾನು ಚಿಟ್ಟೆಗೆ ಚಡ್ಡಿ ಹಾಕೋಕ್ಕಾಗ್ಲಿಲ್ಲ.
ಯಾರೋ ಅವನು ಲೇ ಚಿಕ್ಕ ಹುಡುಗಿ ಕಂಡ್ರು.
ಆ ಸಾಂಗ್ನ ನಾನು ರೀಲ್ಸ್ ಮಾಡಿದ್ದೆ.
ಓಕೆ ಹಾಂ
ಯಾರೋ ಒಬ್ಬ ನನಗೆ ಫಸ್ಟ್ ನೀ ಚಡ್ಡಿ ಹಾಕು ಅಂತ ಅಂತಿದ್ನ. ಅವ್ನು ಚಡ್ಡಿ ಹಾಕಿದ್ದಾನೋ ಹಾಕಿಲ್ವ ಯಾರಿಗೆ ಗೊತ್ತು ಫ್ರೆಂಡ್ಸ್.
ಅದೇ ಪಾಯಿಂಟ್.
ಅವನ ಮೊಕ್ಕೆ ನನ್ನ ಹಳೆಯ.
ಹೋಗಲೇ ಬಿಡ್ರು ಯಪ್ಪ. ಅದು ನೋಡ್ರಿ ಹುಡುಗಿ ಅದನ್ನ ರಿಪ್ಲೈ ಮಾಡ್ತಿದ್ದಾಳೆ, ಕಾನ್ಫಿಡೆನ್ಸ್ ನೋಡ್ರಿ ಆ ಹುಡುಗಿದು. ಯಾರಪ್ಪ ಅದು ಹಾಕಿದ್ದು, ಯಾಕ್ರೋ ಹಾಕಕ್ ಹೋಗ್ತೀರಾ ಬಿಡ್ರು, ಹೋಗ್ಲಿ ಅವ್ರ ಖುಷಿಗೆ ಅವ್ರು ಏನೋ ಮಾಡ್ಕೊಂತಾರೆ. ಈ ವಯಸ್ಸಿಗೆ ತಪ್ಪು ಇನ್ಸ್ಟಾಗ್ರಾಮ್ ಎಲ್ಲ ಬಳಸೋದು, ಮತ್ತೆ ಏನು ಮಾಡೋಕ್ಕಾಗಲ್ಲ. ಮತ್ತೆ ಇವಾಗ ಅವ್ರ ಮನೆಯವರೇ ರೆಡಿ ಅದಾರ ಅಂದಮೇಲೆ ಅವ್ರಿಗೆ ಮೊಬೈಲ್ ಕೊಡೋಕೆ ಇನ್ನು ಪ್ರಶ್ನೆ ಮಾಡೋಕೆ ನಾವ್ ಯಾರು? ನಮ್ಮದು ಒಂದು ಪಬ್ಲಿಕ್ ಒಪಿನಿಯನ್ ಅಂತ ಇರುತ್ತೆ ಬಿಡ್ರಿ ಕಮೆಂಟ್ ಮಾಡೋದು. ಬಟ್ ಆ ಚಿಕ್ಕ ಹುಡುಗಿ ಬೇಡ ಅಷ್ಟೇ, ಓಕೆನಾ? ಸೊ ನೋಡಿದ್ರಲ್ಲ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಎಂಜಾಯ್ ಮಾಡಿದ್ರೆ ಅನ್ಕೊಂತೀನಿ. ಮತ್ತೆ ಇದೇ ಥರ ವಿಡಿಯೋ ಸಿಕ್ಕರೆ ನಾನು ಇನ್ಸ್ಟಾಗ್ರಾಮ್ ಅಕೌಂಟ್ಗೆ ಕಳಿಸ್ತಾ ಇರಿ, ಅವಕ್ಕೂ ರಿವ್ಯೂ ಮಾಡೋಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.